ನ್ಯೂಸ್ ಅಟ್ 4ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಸರ್ಕಾರಿ ಶಿಕ್ಷಕನ ಕಾಮ ಪುರಾಣ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. Love jihad, ಸೆಕ್ಸ್ ಜಿಹಾದ್ ಉದ್ದೇಶ ಅಂತ ಸಂತ್ರಸ್ತೆ ಆರೋಪ ಮಾಡಿದ್ದಾರೆ. ಸಂತ್ರಸ್ತೆ ಬ್ಯೂಟಿಷಿಯನ್ ದೂರ್ನಲ್ಲಿದೆ ಬೆಚ್ಚಿ ಬೀಳಿಸೋ ಅಂಶ. ಸರ್ಕಾರಿ ಶಿಕ್ಷಕನ ಕಾಮಪುರಾಣ ಕೇಸ್ಗೆ ಈಗ ಟ್ವಿಸ್ಟ್ ಸಿಕ್ಕಿದ್ದು, love jihad, ಸೆಕ್ಸ್ ಜಿಹಾದ್ ಉದ್ದೇಶ ಅಂತ ಸಂತ್ರಸ್ತೆ ಆರೋಪ ಮಾಡಿದ್ದಾರೆ. ಇನ್ನು ಈ ಸಂತ್ರಸ್ತೆ ಕೊಟ್ಟಿರುವಂತಹ ದೂರ್ನಲ್ಲಿ ಬೆಚ್ಚಿ ಬೀಳಿಸೋ ಅಂಶಗಳಿವೆ. ಸಿಂಗಾಪುರ ಗ್ರಾಮದ ಶಾಲೆಯ ಶಿಕ್ಷಕ ಮಹಮ್ಮದ್ azaruddin Raichur ಜಿಲ್ಲೆ Sindhanur ತಾಲೂಕಿನ ಸಿಂಗಾಪುರದಲ್ಲಿ ಈತ ಶಿಕ್ಷಕನಾಗಿದ್ದ. Love jihad, ಸೆಕ್ಸ್ ಜಿಹಾದ್ ಬಗ್ಗೆ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಮಹಿಳಾ ಪೋಷಕರನ್ನ ಪುಸಲಾಯಿಸಿ ಲೈಂಗಿಕ ಸಂಪರ್ಕ ಬಳಿಕ ತನ್ನ ಸಮುದಾಯಕ್ಕೆ ಸೇರಿಸಿಕೊಳ್ತೇನೆ ಅಂತ ಈತ ಮೈಂಡ್ ವಾಶ್ ಮಾಡ್ತಾ ಇದ್ನಂತೆ. ವಿಕೃತ ಕಾಮಿ azaruddin ಈತನ ಮಾತಿಗೆ ಮರುಳಾಗ್ತಾ ಇದ್ರು ಮಹಿಳೆಯರು ಅನ್ನುವಂಥ ಒಂದಷ್ಟು ಆರೋಪಗಳನ್ನ ಮಾಡಲಾಗಿದೆ. ಶಾಲೆಯಲ್ಲೂ love jihad ಮಾಡ್ತಿದ್ದೀನಿ ಅಂತ ಶಿಕ್ಷಕ ಹೇಳಿದ್ನಂತೆ. ಶಾಲಾ ವಿದ್ಯಾರ್ಥಿನಿಯರ love jihad ಬಗ್ಗೆ ಆತ ಹೇಳಿದ್ನಂತೆ. ಇದೇ ಕಾರಣಕ್ಕೆ ನೂರಾರು ವಿದ್ಯಾರ್ಥಿನಿಯರು ಶಾಲೆ ಬಿಟ್ಟಿದ್ರಂತೆ. ಕಾರಟಗಿ ಕೇಸ್ ಬಳಿಕ ಈಗ ಶಿಕ್ಷಕ ಸಸ್ಪೆಂಡ್ ಆಗಿದ್ದಾನೆ. azaruddin ಬೆಂಬಲಿಗರಿಂದ ಉಳಿದ ಶಿಕ್ಷಕರ ಜೊತೆ ಕಿರಿಕ ಆಗಿದೆ. ಸಸ್ಪೆಂಡ್ ಮಾಡಿಸಿದ್ದು ಯಾಕೆ ಅಂತ azaruddin ಬೆಂಬಲಿಗರು ಕಿರಿಕ್ ಮಾಡಿದ್ದಾರೆ. ಒಂದ್ ಕಡೆ ಈತನ ಮೇಲೆ ಇಂತಹ ಗಂಭೀರವಾದಂತಹ ಆರೋಪಗಳು ಕೇಳಿ ಬರ್ತಾ ಇದೆ, ಹಾಗಾಗಿ ಆತನನ್ನ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಆದ್ರೆ ಸಸ್ಪೆಂಡ್ ಮಾಡಿಸಿದ್ದು ಯಾಕೆ ಅಂತ azaruddin ಬೆಂಬಲಿಗರು ಶಾಲೆ ಬಳಿ ಬಂದು ಇತರ ಶಿಕ್ಷಕರ ಜೊತೆ ಕಿರಿಕ್ ತೆಗೆದಿದ್ದಾರಂತೆ. ಈತನಿಂದ ಅನ್ಯಾಯಕ್ಕೊಳಗಾದಂತಹ ಮಹಿಳಾ ಸಂತ್ರಸ್ತೆ ತನ್ನ ದೂರಿನಲ್ಲಿ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾನೆ. ಈತ ಬ್ರೈನ್ ವಾಶ್ ಮಾಡ್ತಾ ಇದ್ದ, ಮಹಿಳೆಯರನ್ನ ಪುಸಲಾಯಿಸಿ ತಮ್ಮ ಧರ್ಮಕ್ಕೆ ಆತ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದ. ಈತನ ಮಾತಿಗೆ ಎಷ್ಟೋ ಜನ ಮಹಿಳೆಯರು ಮರುಳಾಗಿದ್ರು. ಅಲ್ಲದೆ ಈತನೇ ಸ್ವತಃ ಹೇಳಿದ್ದು, ನಾನು ಶಾಲೆಯಲ್ಲೂ ಕೂಡ ವಿದ್ಯಾರ್ಥಿಗಳನ್ನು ಕೂಡ ಇದೇ ರೀತಿಯಾಗಿ ಅವರ ಜೊತೆಯೂ ಕೂಡ ನಾನು love jihad ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಆತನೇ ಹೇಳಿದ್ದ ಅಂತ ಹೇಳ್ಬಿಟ್ಟು ಆ ಸಂತ್ರಸ್ತ ಮಹಿಳೆ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ.
ಲಾಕ್ ಆದ್ರೆ ಮಾಡ್ತಾರಲ್ಲ. ಹಾಕ್ಲ.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಶ್ವನಾಥ್, ಈ ಮಹಮ್ಮದ್ azaruddin ಏನಿದ್ದಾನೆ, ಈತನ ವಿರುದ್ಧ ಸಂತ್ರಸ್ತ ಮಹಿಳೆ ಒಂದಷ್ಟು ಆರೋಪಗಳನ್ನ ಮಾಡಿದ್ದು, ತನ್ನ ದೂರ್ನಲ್ಲಿ ಏನೇನ್ ಆರೋಪಗಳನ್ನ ಮಾಡಿದಾಳೆ, ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈತ ಲೈಂಗಿಕ ಕಿರುಕುಳ ಕೊಟ್ಟಿದ್ದು, love jihad ಮಾಡಿದ್ದು ನಿಜಾನ, ಅದನ್ನ ಪುಷ್ಟೀಕರಿಸುವಂತ ಒಂದಷ್ಟು ಮಾಹಿತಿಗಳೇನಾದ್ರೂ ಲಭ್ಯವಾಗಿದೆಯಾ?
ಶರ್ಮಿತಾ, ಇದುವರೆಗೆ ಏನು love jihad ಅಂತ ಏನ್ ಕೇಳಿದ್ವಿ ನಾವು. ಈ ಮಹಿಳೆ ಏನ್ ಸಂತ್ರಸ್ತ ಮಹಿಳೆ ಇದ್ದಾಳೆ, ಆ ಮಹಿಳೆ ಏನ್ ಕಂಪ್ಲೇಂಟ್ ಮಾಡಿರ್ತಕ್ಕಂಥ, ಈಗ ಕಾರಟಗಿ ಪೊಲೀಸ್ ಠಾಣೆ ನೀಡಿರ್ತಕ್ಕಂತಹ ಆ ದೂರಿನ ಒಂದು ಪ್ರತಿಯಲ್ಲಿ ಏನಪ್ಪಾ ಅಂತಿದೆ ಅಂತ ಹೇಳಿದ್ರೆ, ಇದುವರೆಗೆ ನಾವು love jihad ಬಗ್ಗೆ ಕೇಳ್ತಾ ಇದ್ವಿ. ಈಗ ಈ ಒಂದು ಕಂಪ್ಲೇಂಟ್ ನಲ್ಲಿ ಆ ಮಹಿಳೆ ಮಾಡಿರ್ತಕ್ಕಂಥದ್ದು ಸೆಕ್ಸ್ ಜಿಹಾದ್ ಅಂತಕ್ಕಂತಹ ಹೊಸ ಒಂದು ಹೆಸರನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಏನಂತ ಹೇಳಿದ್ರೆ, ಈ ಒಬ್ಬ ಶಿಕ್ಷಕ ಏನ್ azaruddin ಇದ್ದಾನೆ, ಮೊಹಮ್ಮದ್ azaruddin ಏನು, ಈತ ಆ ಮಹಿಳೆಯರ ಜೊತೆಗೆ ಕೇವಲ ಇದು ಒಬ್ಬ ಮಹಿಳೆ ಅಲ್ಲ, ಇನ್ನು ಅನೇಕ ಗ್ರಾಮದ ಮಹಿಳೆಯರ ಜೊತೆಗೆ, ಅಂದ್ರೆ ಪೋಷಕರು ಯಾರು ಮಕ್ಕಳು ತಾನು ಕಲಿಸ್ತಕ್ಕಂಥ ಸ್ಟೂಡೆಂಟ್ಸ್ ನ ಪೋಷಕರಿದ್ದಾರೆ, ಆ ಪೋಷಕರ ಜೊತೆಯಲ್ಲಿ ಈ ರೀತಿಯಾದಂತಹ ವಿಚಾರದಲ್ಲಿ ಆತ ಅವರನ್ನ ಪುಸಲಾಯಿಸಿ ಅಕ್ರಮ ಏನು ಲೈಂಗಿಕತೆಗೆ ಮಹಿಳೆಯನ್ನ ಬಳಸ್ಕೊಂಡು ಸೆಕ್ಸ್ ಜಿಹಾದ್ ಅಂತಕ್ಕಂಥ ವಿಚಾರವನ್ನ ನಾನು ಮಾಡೋದಕ್ಕೆ ಹೊರಟಿದ್ದೀನಿ ಅಂತಹ ಹೇಳಿಕೆಯನ್ನ ಸ್ವತಃ ನನ್ನ ಮುಂದೆನೆ ಹೇಳಿದಾನೆ ಅಂತಕ್ಕಂತಹ ವಿಚಾರವನ್ನ ಇಟ್ಕೊಂಡು ಆ ಮಹಿಳೆ ಅಲ್ಲಿ ದಾಖಲಿಸಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳು ಈಗ ವೈರಲ್ ಆಗಿರ್ತಕ್ಕಂಥ ಈ ಮಹಿಳೆ ಏನ್ ಕಂಪ್ಲೇಂಟ್ ನೀಡಿದಾಳೆ, ದೂರಿನ ಅನ್ವಯ ಯಾವ ಒಂದು ವಿಡಿಯೋಗಳಿದ್ದಾವೆ ಆ ವಿಡಿಯೋಗಳು ಸಾಕಷ್ಟು ವೈರಲ್ ಆಗ್ತಕ್ಕಂಥದ್ದು. ಆ ವಿಡಿಯೋಗಳು ವೈರಲ್ ಆದ ನಂತರದಲ್ಲಿ ಈ ಮಹಿಳೆ ಬೆಳಕಿಗೆ ಬರ್ತಾಳೆ. ಇದೇ ರೀತಿಯಾಗಿ ಅನೇಕ ಮಹಿಳೆಯರು ಗ್ರಾಮದಲ್ಲಿ ಈತನಿಂದ ನೊಂದಿದ್ದಾರೆ, ಬೆಂದಿದ್ದಾರೆ ಅಂತಕ್ಕಂಥ ಮಾಹಿತಿ ಆ ಗ್ರಾಮಸ್ಥರಿಂದ ಕೂಡ ನಮ್ಗೆ ಲಭ್ಯ. ಆಫ್ the record ಎಲ್ಲರೂ ಕೂಡ ಆಫ್ the record ಹೇಳ್ತಾ ಇದ್ದಾರೆ ಶರ್ಮಿತಾ. ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ಬಹಿರಂಗವಾಗಿ ಹೇಳಿದ್ರೆ ನಮ್ಮ ಮನೆಯ ಹೆಣ್ಣು ಮಕ್ಕಳ ಮರ್ಯಾದೆಯೇ ಹಾಳಾಗುತ್ತೆ, ಆ ಕಾರಣಕ್ಕಾಗಿ ಯಾರು ಕೂಡ ಬಹಿರಂಗವಾಗಿ ಬರೋದಿಲ್ಲ. ಆದ್ರೆ ಈ ಮಹಿಳೆಯ ವಿಡಿಯೋ ಯಾವಾಗ ಲೀಕ್ ಆಯ್ತು ಅಂದ್ರೆ, ಈತ ಪದೇ ಪದೇ ಆ ಮಹಿಳೆಯನ್ನ ಅಂದ್ರೆ ಸೆಕ್ಸ್ ಮಾಡೋದಕ್ಕೆ ಕರೀತಾ ಇದ್ದ. ಆ ಕರೀದದ್ದನ್ನ ವಿರೋಧಿಸಿರ್ತಕ್ಕಂತಹ ಆ ಮಹಿಳೆ ಏನಿದ್ದಾಳೆ, ವಿರೋಧಿಸಿದ ಕಾರಣಕ್ಕೆ ಆಕೆಯ ಮೇಲೆ ಈ ಮೊಹಮ್ಮದ್ azaruddin ಅಂತಕ್ಕಂತಹ ಶಿಕ್ಷಕ ಹಲ್ಲೆಯನ್ನು ಕೂಡ ಮಾಡ್ತಾನೆ ಅಂತಕ್ಕಂಥದ್ದು ಹಾಗೆ ಆಕೆ ಆರೋಪಿಸಿರ್ತಕ್ಕಂಥದ್ದು, ಆ ಮಹಿಳೆ ಆ ಒಂದು ದೂರಿನಲ್ಲಿ ಆರೋಪಿಸಿರ್ತಕ್ಕಂಥದ್ದು. ಹಾಗಾಗಿ ಈಗ ಲೀಕ್ ಆಗಿರ್ತಕ್ಕಂತಹ ಇವರಿಬ್ಬರ ವಿಡಿಯೋ ಏನಿದೆ, ಆ ವಿಡಿಯೋ ವೈರಲ್ ಆಗಿರ್ತಕ್ಕಂತಹ ವಿಡಿಯೋವನ್ನ ನೋಡಿದಂತ ಸಂದರ್ಭದಲ್ಲಿ ಮತ್ತು ಈತನ ಶಾಲೆಗೆ ಭೇಟಿ ಕೊಟ್ಟಿರ್ತಕ್ಕಂತಹ ಸಂದರ್ಭದಲ್ಲಿ ಗ್ರಾಮಸ್ಥರ ಏನು ಹೇಳಿರ್ತಕ್ಕಂತಹ ನೀಡಿರ್ತಕ್ಕಂತಹ ದೂರು SDMC ಯಲ್ಲೂ ಕೂಡ, SD ಅಂದ್ರೆ ಶಾಲಾ ಉಸ್ತುವಾರಿ ಸಮಿತಿ ಅಂತ ಏನ್ ಮಾಡಿರ್ತಾರೆ, ಆ ಶಾಲಾ ಉಸ್ತುವಾರಿ ಸಮಿತಿಯ ಸದಸ್ಯರು ಅಧ್ಯಕ್ಷರು ಕೂಡ ಈತನ ಆಕೆಯ ಬಗ್ಗೆ ಸಾಕಷ್ಟು ಆರೋಪಗಳನ್ನ ಮಾಡಿರ್ತಕ್ಕಂಥದ್ದನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಈತ ಕೇವಲ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ, ಒಂಟಿ ಮಹಿಳೆಯರನ್ನ ಮತ್ತು ಹಿಂದೂ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ ಈತನ ಲವ್ ಜಿಹಾದ್ಗೆ ಅಂದ್ರೆ ಲವ್ ಮಾಡಿ ಆ ಮಹಿಳೆಯರನ್ನ ಪುಸಲಾಯಿಸಿ ಸೆಕ್ಸ್ ಅಂತಕ್ಕಂತಹ ವಿಚಾರವನ್ನ ಬಹಿರಂಗ ಪಡಿಸ್ತಾ ಇರತಕ್ಕಂಥದ್ದು ಈಗ ಸಾಕಷ್ಟು ಆ ಒಂದು ಆಕ್ರೋಶಕ್ಕೂ ಕೂಡ ಕಾರಣವಾಗಿರ್ತಕ್ಕಂಥದ್ದು.
Okay, thank you Vishwanath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಸೊ ನಾವು ದೃಶ್ಯದಲ್ಲಿ ಏನ್ ತೋರಿಸ್ತಾ ಇದೀವಿ, ಈ ವ್ಯಕ್ತಿಯೇ ಹಲವು ಮಹಿಳೆಯರಿಗೆ ಆ ಮಹಿಳೆಯರನ್ನ ಪುಸಲಾಯಿಸಿ ಅವರೊಂದಿಗೆ ಸೆಕ್ಸ್ ಮಾಡಿ ಆ ಮಹಿಳೆಯರನ್ನ ವಂಚಿಸಿದ್ದಾನೆ ಅನ್ನುವಂತಹ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಈಗ ಒಬ್ಬ ಮಹಿಳೆ ಆತನ ವಿರುದ್ಧ ದೂರನ್ನ ಕೊಟ್ಟಿದ್ದು, ಸೊ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ತನಿಖೆಯ ನಂತರ ಈತ ಎಷ್ಟು ಜನರಿಗೆ ಮೋಸ ಮಾಡಿದ, ಶಾಲಾ ವಿದ್ಯಾರ್ಥಿಗಳನ್ನು ಬಳಸ್ಕೊಂಡಿದ್ದ, ಇದೆಲ್ಲದರ ಬಗ್ಗೆ ಪೊಲೀಸ್ ತನಿಖೆಯಿಂದ ಮತ್ತಷ್ಟು ಮಾಹಿತಿ ಹೊರಬರಬೇಕಿದೆ.